ಹೇಡಿಯಾಗಿ ಎಲ್ಲಿ ಅಡಿಕೊಳ್ಳ ಕುಳಿತಿದೆ ರಣ ಹೇಡಿಗಳೇ?
ಸಾವಿರದೊಳಗೆ ಸಿಕ್ಕ ಪ್ರಾಣಂತೆ ಬಡಬಡಿಸ್ತಿರುವ ಕುನ್ನಿ ಯಾರು ನೀನು? ಇಲ್ಲಿಗೇಕೆ ಬಂದೆ?
ನಿಮ್ಮಂತ ದ್ರೋಹಿಗಳ ರುಂಡ ಕತ್ತರಿಸಲು ಬಂದ ನಿಮ್ಮ ಪಾಲಿನ ಯಮದೂತ.
ಯಮದೂತ! ಎಂತೆಂತ ವಿರೋಧಿ ವೀರರ ವೈಕುಂಠ ಸೇರುವಾಗ ನೀನ್ಯಾವ ಯಮದೂತನೇ? ಬಡವ
ಜಮೀನ್ದಾರ ಬಡವ ಎಂದು ಮತ್ತೆ ಮತ್ತೆ ಮರಳಿ ಕೂಗಿದರೆ ನಿನ್ನ ಶ್ರೀಮಂತಿಯ ಲಕ್ಷ್ಮಿಯ ಭಂಡಾರವನ್ನು ಸುಟ್ಟು ನಿನ್ನನ್ನು ಯಮಲೋಕಿಗೆ ಕಳಿಸಿ ಬಿಡುತ್ತಾರೆ. ಬಲು ಎಚ್ಚರದಿಂದ ಮಾತನಾಡು.
ಎಚ್ಚರ! ಈ ಜಗತ್ತಿನ ಜಮೀನ್ದಾರನಿಗೆ ಸಿಂಹದ ಗುಹೆಯಲ್ಲಿ ಬಂದು ಸಿಕ್ಕ ಪ್ರಾಣಿಯಂತೆ ಬಡಬಡಿಸುತ್ತಿರುವ ಕುನ್ನಿ ಯಾರು ನೀನು?
ನಿನ್ನ ಬಣ್ಣದ ಮಾತಿಗೆ ಮರಳಾಗಿ ನೀ ಮಾಡಿದ ಬ್ಯಾಂಕ್ ದರೋಡೆ ಅಪವಾದದಿಂದ ನೌಕರಿಯಿಂದ ಸಸ್ಪೆಂಡ್ ಆದ ಮರಿ ಹುಲಿ ರಾಜು.
ಮರಿಯವಲಿ ಲೇ ರಾಜ, ನೀನು ಹೀಗೆ ಹೀಗೆ ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ಮೈ ಚರ್ಮ ಸುಲಿದು ಬಿಟ್ಟೇನು ಬಲು ಹುಷಾರ್.
ಲೇ ಪ್ರದಿಯ, ಒಬ್ಬರು ಹೆಂಗ ತಿಂದು ಬದುಕುತ್ತಿರುವ ನಿನಗೆ ಎಷ್ಟು ಕೊಪ್ಪಿರಬೇಕಾದರೆ ಕಟ್ಟಿ ಮಣಿ ಭೀಮರಾಯ ವಂಶದಲ್ಲಿ ಹುಟ್ಟಿ ಏಟಿನನ್ನ ತಿನ್ನಬೇಕಾದ್ರೆ ನನಗೆಷ್ಟು ಸೊಕ್ಕಿರಬೇಕು?
ತಮ್ಮ ರಾಜ, ಯಾಕಪ್ಪ ಪರಶುರಾಮನಂಗ ಕೊಡ್ಲಿ ತುರತಿ ಹೋತಮ್ಮ? ಸುಮ್ಮ ನಮ್ ದನಿಯರ್ ಹೇಳ್ದಂಗ ಕೇಳ್ಬಿಡು.
ಲೇ ಚನ್ನ, ನೀನು ಮಾತನಾಡಬೇಡ ಮಗನೇ. ನೀನು ಮಾತನಾಡಿದರೆ ನಿನ್ನ ಪುಟಿ ಪುಟಿದ ಹೊರ ಬರ್ತದೆ ನನ್ನ ಸೇಡು.
ಸೇಡ!
ಈ ಜಮೀನರ ಸಂಚು ಮಾಡಿ ಹೊಂಚು ಹಾಕಿದರೆ ವೈರಿಯನ್ನೇ ಬೇಟೆ ಆಡಬೇಕೆನ್ನುವಷ್ಟರಲ್ಲಿ ವೈರಿಯ ಬೇಟೆಗಾರನ ಬಲೆಯಲ್ಲಿ ಸಿಕ್ಕಂತಾಯಿತು ಈ ನಿನ್ನ ಸ್ಥಿತಿ. ಚೆನ್ನ ಪ್ರದೀಪ ಕಟ್ಟಿಯ ಮಗನನ್ನು ಸುಲೀರಿ ಅವನ ಮೈಚರ್ಮವನ್ನು.
ಲೇ ಬಿಡು ನನ್ನ ಮಕ್ಕಳ, ಯಾವನಾದರೂ ನನ್ನನ್ನು ಮುಟ್ಟಿದರೆ ಒಬ್ಬೊಬ್ಬರ ರುಂಡ ತೆಗೆದೇ ಬಿಡಲಾರೆ.
ರೊಂಡ ನಮ್ಮಂತ ರುಂಡ ನಮ್ಮ ರುಂಡ ತೆಗೆಯುತ್ತೇನೆಂದು ಎಂತೆಂತ ಸೂರಾದಿ ಸೂರರ ಬಂದು ವೈಕುಂಠ ಸೇರಿರುವಾಗ ನೀನಾವರಲೇ ಬಡ.
ಪ್ರ- ಲೇ ಪ್ರತಾಪ, ಪ್ರದೀಪ, ಮೋಸ ಮಾಡಿದ್ರೆ ಮಕ್ಕಳ, ಮೋಸ ಮಾಡಿದ್ರೆ. ಲೇ ಜಮೀನ್ದಾರ, ಕಟ್ಟಿ ಹೊಡೆದ ಪುಂಡರ ಕೆಲಸವಲ್ಲಲೇ, ಪುಂಡರ ಕೆಲಸ ತಮ್ಮಿದ್ದರೆ ಬಿಚ್ಚಿ ನೋಡು, ಗೊತ್ತಾಗುತ್ತದೆ ನಿಮ್ಮಂತ ಪುಂಡಾಟಿಕೆ ಸೂರತನ.
ನಮ್ಮ ಪ್ರಾಣ ತೆಗೆಯುವ ಯಮದೂತ ಈ ಪ್ರದೀಪ ಒಮ್ಮೆ ನಿಮ್ಮಂತವರ ಮೇಲೆ ಕೆಟ್ಟ ದೃಷ್ಟಿ ಬಿಟ್ಟರೆ ನಿಮ್ಮಂತವರು ಯಾರು ಉಳಿಯುವುದಿಲ್ಲ ಈ ಭೂಮಿಯ ಮೇಲೆ. ಅಂತದ್ರಲ್ಲಿ ನಮಗೆ ಬಾಯಿಗೆ ಬಂದಂತೆ ಮಾತನಾಡುವೆಯ ಬಾದ್ಮಾಸ್.
ಬಿಚ್ಚಿ ನೋಡು, ಗೊತ್ತಾಗುತ್ತದೆ ನಿಮ್ಮಂತ ಪುಂಡಾಟಿಕೆ ಸೂರತನ. ಲೇ ಮಗನೇ ಮುನಿಯ, ನನಗೇನಾದ್ರು ಸರಪಣಿಯಿಂದ ಬಂಧನದಿಂದ ಹೊರ ಬಂದರೆ ನಿಮ್ಮ ಇಬ್ಬರ ರುಂಡ ತೆಗೆದೇ ಬಿಡಲಾರೆ.
ನೋಡು ರಾಜು, ಇನ್ನು ಮುಂದೆ ಮರ್ಯಾದೆ ಹೇಳ್ತೇವೆ, ನಿಮ್ಮ ಅಣ್ಣನಿಂದ ಇರುವ ರಹಸ್ಯ ಫೈಲನ್ನು ನಮಗೆ ಕೊಡಿಸಿಬಿಡು, ನಿನ್ನನ್ನು ಬಿಟ್ಟು ಬಿಡುತ್ತೇನೆ.
ಯಾವ ಫೈಲ್ ನನಗೆ ಒಂದು ಗೊತ್ತಿಲ್ಲ.
ಗೊತ್ತಿಲ್ಲ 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 ಅಂದ್ರೆ ಹಾಗಾದ್ರೆ ಅನುಭವಿಸುವುದೇ ಈ ಜಮೀನ್ದಾರನ ಒಡೆತವನ್ನು.
ನನ್ನ ಪ್ರಾಣ ಹೋದ್ರೆ ಒಂದು.
ಏ ಪ್ರತಾಪ,
ಏನಿದೆಯಲ್ಲ
ಕರ್ಣ, ಇದೆಲ್ಲ ನಿನಗೆ ಗೊತ್ತಾಗುವುದಿಲ್ಲ. ಇವನು ನನ್ನ ಕಡುವೈರಿ. ಇವನ ಪ್ರಾಣ ತೆಗೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ನೋಡು ಜಮೀನ್ದಾರ, ದೊಡ್ಡವರಾದ ನೀವೇ ಈ ತರ ಮಾಡಿದರೆ ಅಮಾಯಕ ಬಡವರ ಜನರ ಮೇಲೆ ದಬ್ಬಾಳಿಕೆ ಮಾಡೋದು ಸರಿಯಲ್ಲ.
ಇವನು ನನ್ನ ಕಡುವೈರಿ. ಇವನ ಪ್ರಾಣ ತೆಗೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಏ ಜಮೀನ್ದಾರ,
ಆಮೇಲೆ ನಾಳೆ
ಏ ಜಮೀನ್ದಾರ, ಮೊದಲು ನಿಲ್ಲಿಸು
ಭೂಮಿ ಬಣ್ಣ
ನಿನ್ನ ಮೊದಲು ನಿಲ್ಲಿಸು ನಿನ್ನ ದರ್ಪವನ್ನು.
ಆಮೇಲೆ
ಏ ಕರ್ಣ, ಈ ಜಮೀನ್ದಾರನ್ನು ಎದುರಾಕಿಕೊಳ್ಳುವಷ್ಟು ಧೈರ್ಯ ಬಂತೆ ನಿನಗೆ?
ಮುಚ್ಚು ಬಾಯಿ ಹೇಡಿಗಳೇ, ಈ ಕರ್ಣ ಏನ್ ಬೇಕಾದರೂ ಸಹಿಸಿಕೊಳ್ಳುತ್ತಾರೆ, ಬಟ್ ಬಡವರ ಮೇಲೆ ನಿಮ್ಮಂತ ಶ್ರೀಮಂತರು ಗುಂಡಾಟಗಳು ಮಾಡೋದು ಈ ಟೈಗರ್ ಕಣ ಸಹಿಸೋದಿಲ್ಲ.
ಆಮೇಲೆ ಹೇಳ.
ಈ ಕರುಣನ್ನು ಎದುರಾಕಿಕೊಂಡರೆ ನಿಮ್ಮ ಪರಿಣಾಮ ಏನಾಗುತ್ತೆ ಗೊತ್ತಾ? ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್.
ಎಚ್ಚರ! ನನ್ನ ನಿನ್ನ ಪಾರ್ಟ್ನರ್ಶಿಪ್ ಹರಿದು ಹೋಗಿ ನಮ್ಮಿಬ್ಬರು ರಣರಂಗ ಕಾದವೇ ನಡೆಯಬೇಕಾಗುತ್ತದೆ. ನಿಮ್ಮಂತೆ ದೊಡ್ಡ ಬೆದರಿಕೆಗೆ ಬೆದರುವನಲ್ಲ ಈ ಜಮೀನ್ದಾರ.
ಜಮೀನ್ದಾರ, ಇನ್ನು ಮುಂದೆ ನಿನಗೆ ಎದುರಾಕಿಕೊಂಡು ನಮ್ಮ ಮುಂದೆ ಪುಂಡನಂತೆ ಹಾರಾಡಿದರೆ
ಟೈಮ್ ಆಯ್ತು.
ಮುಂದೆ ನಾವಿಬ್ಬರು ಕಡು ವೈರಿಗಳಾಗುತ್ತದೆ.
ಸ್ಟಾಪ್.
ಬಲು.